ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ, 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು, ಉತ್ತರ ಹಾಗೂ ವಿವರಣೆ. ಭಾಗ 2, ಪ್ರಶ್ನೆ ಸಂಖ್ಯೆ 14. ಇವುಗಳಲ್ಲಿ_ಯಾವುದು_1ಕ್ಕೆ ಸಮ? ಉತ್ತರ ಎ 0.304×20 ಡಿವೈಡೆಡ್ ಬೈ 304 into 2, B 0.304 into 20 divided by 3.04 into 2, option C 0.304 into 20 divided by 30.4 into 2, ಉತ್ತರ ಡಿ 0.304 into 20 divided by 304 into 0.2. ಇಲ್ಲಿ ಇವುಗಳಲ್ಲಿ_ಯಾವುದು_1ಕ್ಕೆ ಸಮ ಅಂತ ಕೇಳಿದ್ದಾರೆ. ಇದಿಷ್ಟರಲ್ಲಿ ಡಿವೈಡ್ ಮಾಡಿದ್ರೆ ಯಾವುದು ಉತ್ತರ 1 ಬರುತ್ತೆ ಅಂತ ನೋಡಬೇಕು. ಇವಾಗ ಏನು ಮಾಡೋಣ ಅಂದರೆ, ಫಸ್ಟು ಎ ಇದೆಯಲ್ಲ, ಅದನ್ನು ಚೆಕ್ ಮಾಡಿ. ಎ ಇಲ್ಲಿ ಮೇಲೆ ಈ ಪಾಯಿಂಟ್ ಅಂದರೆ ದಶಮಾಂಶದ, ಇದು ದಶಮಾಂಶದ ಪಾಯಿಂಟ್ ಆದಮೇಲೆ, ಇದು ಡೆಸಿಮಲ್ ಪಾಯಿಂಟ್ ಇದೆಯಲ್ಲ, ಇದಾದಮೇಲೆ ಎಷ್ಟು ಸಂಖ್ಯೆ ಇದೆ? 3 ಸಂಖ್ಯೆ ಇದೆ ಅಲ್ವಾ? ಸೊ ಅಲ್ಲಿಗೆ ಅಲ್ಲಿ 3 ಸಂಖ್ಯೆ ಇದೆ, ಮತ್ತು ಕೆಳಗಡೆ ಎಲ್ಲೂ ಇಲ್ಲ. ಹಾಗಾದರೆ ಇದು ಬರೋದೇ ಇಲ್ಲ, 1 ಅಂತ ಬರೋದಿಲ್ಲ. ಅರ್ಥ ಆಯ್ತಲ್ಲ? ಯಾಕಂದರೆ ಈಗ 304 ಅಂತಿದೆ, ಇಲ್ಲಿ 0.34 ಅಂತ ಹೇಳಿದ್ರೆ 0.34ನ್ನ ನಾವು 304 ಡಿವೈಡೆಡ್ ಬೈ 1000 ಮಾಡ್ಬೋದು. ಗೊತ್ತಾಯ್ತಲ್ಲ? 1000 ಅದು. ಅಲ್ಲಿಗೆ 0.304 into 20 divided by 304 into 2 ಅಂದರೆ ಮೇಲೆ 304 ಡಿವೈಡೆಡ್ ಬೈ 1000 ಇಂಟು ಇಲ್ಲಿ 20 ಅಂತ ಇದೆ. ಇದಕ್ಕೂ 20 ಬೇಕು ಅಂತ ಹೇಳಿದ್ರೆ ಇಲ್ಲಿರೋ ಒಂದು ಸೊನ್ನೆನ ಇಲ್ಲಿ ಕಳಿಸ್ಬೋದು ಬೇಕಾದರೆ. ಗೊತ್ತಾಯ್ತಲ್ಲ? 304 ಇಂಟು 2 ಅಂತ ಬರ್ದಿರೋಣ. ಈಕ್ವಲ್ ಟು 304 ಇಂಟು 20 ಡಿವೈಡೆಡ್ ಬೈ 1000. 1000 ಅಂದರೆ 100, 100 ಇಂಟು 304 ಇಂಟು 20 ಬರೋದಿಲ್ಲ ಆದ್ರೂ. ಗೊತ್ತಾಯ್ತಲ್ಲ? ಹಾಗಾಗಿ ಉತ್ತರ ಎ ಅಂತೂ ಅಲ್ವೇ ಅಲ್ಲ. ಉತ್ತರ ಬಿಗೆ ಬರೋಣ. ಉತ್ತರ ಬಿನಲ್ಲಿ ಇವಾಗ ಕೆಳಗಡೆ ನೋಡಿದ್ರೆ ಅಂಶ ಛೇದ ಅಲ್ವಾ, ಛೇದದಲ್ಲಿ ಈ ದಶಮಾಂಶದ ಪಾಯಿಂಟ್ ಇದೆಯಲ್ಲ, ಡೆಸಿಮಲ್ ಪಾಯಿಂಟು, ಇದಾದ ಮೇಲೆ ಎಷ್ಟು ಸಂಖ್ಯೆ ಇದೆ? 2 ಸಂಖ್ಯೆ ಇದೆ. ಮೇಲೆ ಎಷ್ಟು ಸಂಖ್ಯೆ ಇದೆ? 3 ಸಂಖ್ಯೆ ಇದೆ. ಹಾಗಾದರೆ ಮೇಲ್ಗಡೆ ಇದಕ್ಕೆ 304 ಡಿವೈಡೆಡ್ ಬೈ 1000 ಅಂತ ಬರಿಬೋದು. ಇಂಟು ಇಲ್ಲಿ 20 ಇದೆ ಅಲ್ವಾ, 20 ಡಿವೈಡೆಡ್ ಬೈ 2 ಅಂತ ಇಟ್ಕೊಂಡಿರೋಣ. ಇಂಟು 1 ಡಿವೈಡೆಡ್ ಬೈ 3.04ನ್ನು 304 ಡಿವೈಡೆಡ್ ಬೈ 100 ಅಂತ ಬರಿಬೋದು. ಯಾಕಂದರೆ ಇಲ್ಲಿ ಡೆಸಿಮಲ್ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆ ಇದೆ? 2 ಸಂಖ್ಯೆ ಇದೆ. ಹಾಗಾಗಿ 1 ಬರೆದುಬಿಟ್ಟು 2 0 ಬರಿಬೇಕು. ಈಗ ಇಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ 1 0ನ ಇಲ್ಲಿ ಕಳಿಸೋಣ. ಆಗೇನಾಗುತ್ತೆ, 304 ಡಿವೈಡೆಡ್ ಬೈ 100 ಇಂಟು 20 ಡಿವೈಡೆಡ್ ಬೈ ಇಲ್ಲೊಂದು 0 ಇಲ್ಲಿ ಹೋಯ್ತಲ್ಲ 20 ಇಂಟು ಈ 100ನ್ನು ಮೇಲಕ್ಕೆ ಕಳಿಸ್ಬೇಕು. 100 ಡಿವೈಡೆಡ್ ಬೈ 304. ಈ 100 100 ಕ್ಯಾನ್ಸಲ್ ಆಗುತ್ತೆ, 20 20 ಕ್ಯಾನ್ಸಲು, 304 304 ಕ್ಯಾನ್ಸಲ್ ಆಗ್ತದೆ. So equal to 1 is the answer. ಗೊತ್ತಾಯ್ತಲ್ಲ? ಇನ್ಯಾವುದೂ ಆಗೋದಿಲ್ಲ. ಇದು 2 ಬಂದುಬಿಟ್ಟಿದೆ, ಆಗೋದಿಲ್ಲ. ಆಯಿತಾ? ನೆಕ್ಸ್ಟ್ ಇಲ್ಲಿ ಮತ್ತಿದು ಕೂಡ ನೋಡೋಣ. ಇದೊಂದು ಡಿನ ಇಲ್ಲಿ 304 ಡಿವೈಡೆಡ್ ಬೈ 1000 ಇಂಟು ಇಲ್ಲಿ 20 ಇದೆ, ಗೊತ್ತಾಯ್ತಲ್ಲ? ಇದು 0.2 ಇದೆಯಲ್ಲ, ಅದನ್ನು 2 ಡಿವೈಡೆಡ್ ಬೈ 10 ಅಂತ ಬರೀಬೋದು. ಮತ್ತಿಲ್ಲಿ ಇಂಟು 1 ಡಿವೈಡೆಡ್ ಬೈ 304 ಅಂತ ಬರೆಯೋಣ. ಇಲ್ಲಿ 1 0ಗೆ ಇಲ್ಲಿ 1 0 ಕ್ಯಾನ್ಸಲ್ ಆಯಿತು, ಇಲ್ಲಿ 1 0ಗೆ ಇಲ್ಲಿ 1 0 ಕ್ಯಾನ್ಸಲ್ ಆಗ್ತದೆ. ಅಲ್ಲಿಗೆ ಈ 304 304 ಕ್ಯಾನ್ಸಲ್ ಆಯಿತು. ಇಲ್ಲಿ 1 ಬರೋದೇ ಇಲ್ಲ. ಎಷ್ಟಾಗ್ತಾ ಇದೆ? ಈ 2ಗೆ ಈ 2 ಕ್ಯಾನ್ಸಲ್ ಆಗುತ್ತೆ. 1 ಡಿವೈಡೆಡ್ ಬೈ 10 ಅಂತ ಬರುತ್ತೆ. 1 ಡಿವೈಡೆಡ್ ಬೈ 10 ಅಂದ್ರೇನು 0.1 ಅಂತ ಬರುತ್ತೆ, 1 ಬರಲ್ಲ. ಗೊತ್ತಾಯ್ತಲ್ಲ? ಹಾಗಾಗಿ ಉತ್ತರ ಬಿ, ಉತ್ತರ ಬಿ. ಏಕೆಂದರೆ ಅಂಶದಲ್ಲಿ ಪಾಯಿಂಟ್ನ ಬಲಗಡೆ 3 ಅಂಕೆಗಳಿವೆ ಅಲ್ವಾ? ಈ ಪಾಯಿಂಟ್ ಆದಮೇಲೆ ಬಲಗಡೆ ಎಷ್ಟು ಅಂಕೆ ಇದೆ? 3. ಛೇದದಲ್ಲಿ ಎಷ್ಟಿದೆ? ಪಾಯಿಂಟ್ ಆದಮೇಲೆ 2 ಅಂಕೆ ಇದೆ. ಅಲ್ಲಿಗೆ ಛೇದದಲ್ಲಿ 3.04 ಮತ್ತು 2 ಈ ಎರಡು ಸಂಖ್ಯೆಗಳಲ್ಲಿ ನಮಗೆ ಅನುಕೂಲವಾಗುವ ಯಾವ ಸಂಖ್ಯೆಗಾದರೂ ಪಾಯಿಂಟ್ನ ಮುಂದೆ 0 ಬರೆದುಕೊಳ್ಳುವುದರ ಮೂಲಕ ಅಂಶ ಮತ್ತು ಛೇದದಲ್ಲಿ ಪಾಯಿಂಟ್ನ ಬಲಗಡೆ ಸಮನಾಗಿ ಅಂಕೆಗಳಿರುವಂತೆ ಮಾಡಿಕೊಳ್ಳಬೇಕು. ಎರಡರ ಮುಂದೆ ಪಾಯಿಂಟ್ ಬರೆದು 0 ಬರೆದುಕೊಂಡರೆ ಉತ್ತರವನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಅಂದರೆ ಉತ್ತರ ಬಿ ಇದೆಯಲ್ಲ, ಅದು ಹೇಗಿದೆ ಹಾಗೆ ಬರ್ಕೊಳ್ಳಿ. ಇಲ್ಲಿ 2 ಇದೆಯಲ್ಲ, ಅದ್ರ ಬಲದಗಡೆ ಏನು ಮಾಡಬೇಕು? ಪಾಯಿಂಟ್ ಇಟ್ಬಿಟ್ಟು 1 0 ಹಾಕಿ. ಈಗ ಇಲ್ಲಿ ಅಂಶದಲ್ಲಿ ಮತ್ತು ಛೇದದಲ್ಲಿ ಸಮ ಸಮ ಮಾಡಬೇಕು. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ, ಇಲ್ಲಿ ಇವಾಗ ಎಷ್ಟು ಪಾಯಿಂಟ್ ಆದಮೇಲೆ ಫಸ್ಟು ಅಂಶದಲ್ಲಿ ನೋಡೋಣ. 0.304 ಇಂಟು 20 ಅಂತಿದೆ. ಛೇದದಲ್ಲಿ 3.04 ಇಂಟು 2.0 ಅಂತಿದೆ. ಈಗ ಈ ದಶಮಾಂಶದ ಪಾಯಿಂಟ್ ಆದಮೇಲೆ ಎಷ್ಟು ಅಂಕೆ ಇರೋದು? 1, 2, 3 ಅಲ್ವಾ? ಇಲ್ಲಿ ಎಷ್ಟು ಪಾಯಿಂಟ್ ಆದಮೇಲೆ ಎರಡಿದೆ, ಇಲ್ಲೆಷ್ಟು ಪಾಯಿಂಟ್ ಆದಮೇಲೆ ಒಂದಿದೆ. ಅಲ್ಲಿಗೆ ಇದು 3, ಇದು 3 ಸಮ ಆಯ್ತಲ್ಲ. ಸೊ ಕ್ಯಾನ್ಸಲ್ ಆಗಿ 1 ಅಂತ ಬರುತ್ತೆ. ಸೊ ಬೇಗ ಹಾಗೂ ಮಾಡ್ಬೋದು, ಹೀಗೂ ಮಾಡ್ಬೋದು, ಅದಾಯ್ತಲ್ಲ. ಹೀಗೆ ಅಂತ ಹೇಳಿದ್ರೆ ಈಗ 0.304ನ್ನು 304 ಡಿವೈಡೆಡ್ ಬೈ 1000 ಅಂತ ಬರ್ಕೊಳ್ಳೋದು, ಇಂಟು 20 ಡಿವೈಡೆಡ್ ಬೈ 2 ಅಂತ ಹಾಕ್ಕೊಂಡಿರೋದು. 1 ಡಿವೈಡ್ ಬೈ 3.04ನ್ನು 304 ಡಿವೈಡೆಡ್ ಬೈ 100 ಅಂತ ಬರೆಯೋದು, ಗೊತ್ತಾಯ್ತಲ್ಲ. 1 0 1 0 ಕ್ಯಾನ್ಸಲ್ ಆಯಿತು, 2 0 2 0 ಕ್ಯಾನ್ಸಲ್ ಆಯಿತು, ಇನ್ನೆಲ್ಲ ಕ್ಯಾನ್ಸಲ್ ಆಗ್ತದೆ ಅಷ್ಟೇ, ಈಕ್ವಲ್ ಟು 1. ಹೀಗೂ ಬರೀಬೋದು, ಹೀಗೂ ಬರಿಬೋದು, ಹೀಗೂ ಬರಿಬೋದು. ಓಕೆ, ನಿಮ್ಗೆ ಹೇಗೆ ಅರ್ಥ ಆಗುತ್ತೆ ಮತ್ತು ಫಾಸ್ಟಾಗಿರಬೇಕು ಇದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ. ಸೊ ಹೇಗೆ ಯಾವುದು ಬೇಗ ಬರಿಬೋದು ಅದನ್ನು ಯೂಸ್ ಮಾಡ್ಕೊಳ್ಳಿ. Okay, thank you so much.